ಇದು ಟಿಪ್ಸ್ ಅಲ್ಲ, ನಾನಂದರೆ ಈಗ ಸ್ವಾಭಾವಿಕವಾಗಿ ಹೇಳೋದು. ತುಂಬ ಬಿಸಿಲು ಅಂತ ಹೇಳಿದರೆ ಅಷ್ಟು ಬಿಸಿಲು ಈಗ ಸ್ಟಾರ್ಟ್ ಆಗಿದೆ ಅಲ್ವಾ, ಎಲ್ಲ ಕಡೆ ಪ್ರತಿಯೊಂದು ಪ್ಲೇಸಲ್ಲಿ ಸಹ ತುಂಬ ಸೆಕೆ ಸ್ಟಾರ್ಟ್ ಆಗಿದೆ. ಈ ಸೆಕೆಯಿಂದ ನೀವು ಅಂದರೆ ಈಗ ಹೊರಗಡೆಯಿಂದ ಮನೆಗೆ ಬರ್ತೀರಲ್ಲ, ಮನೆಗೆ ಬಂದ ತಕ್ಷಣ ನೀವು ಯಾವ ಥರ ಇರಬೇಕನ್ನೋದೊಂದು ಚಿಕ್ಕದಾಗಿ ನಾನು ಹೇಳ್ತೇನೆ. ಅಂದರೆ ಕೆಲವೊಬ್ಬರು ಬಂದ ತಕ್ಷಣ ಎ ಸಿಯಲ್ಲಿ ಕೂತ್ಕೊಳ್ತಾರೆ, ಇಲ್ಲ ಬಂದ ತಕ್ಷಣ ನೀರು ಕುಡಿತಾರೆ, ಬಂದ ತಕ್ಷಣ ಕಾಲು ತೊಳಿತಾರೆ. ಖಂಡಿತ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಮತ್ತೆ ಹೊರಗಡೆ ಬಂದ ತಕ್ಷಣ ನೀವು ಸ್ನಾನ ಸಹ ಮಾಡಲಿಕ್ಕೆ ಹೋಗಬಾರ್ದು. ಬಿಸಿಲಿಂದ ನಾವು ಹೊರಗಡೆಯಿಂದ ಬಂದಾಗ ನಮ್ಮ ಇದು ದೇಹದಲ್ಲಿರುವಂಥ ಒಂದು ಇದು ಹೀಟ್ ಉಂಟಲ್ಲ, ಜಾಸ್ತಿ ಆಗಿರ್ತದೆ. ಅದು ಸಡನ್ನಾಗಿ ನಾವು ತಣ್ಣಗೆ ಮಾಡಲಿಕ್ಕೆ ಹೋಗಬಾರ್ದು. ಅದು ಸ್ವಲ್ಪ ಹೊತ್ತು ಕುತ್ಕೊಳ್ಬೇಕು. ಬಂದು ಕೂತು ಸ್ವಲ್ಪ ಹೊತ್ತಾದ ನಂತರ ತನ್ನಷ್ಟಕ್ಕೆ ಅದು ಕಮ್ಮಿ ಆಗ್ತದಲ್ಲ, ಅದರ ನಂತರ ನೀವು ಸ್ನಾನ ಮಾಡಬೇಕು. ಇಲ್ಲ ನೀರು ಕುಡಿಯೋದು ಅಥವಾ ಎ ಸಿಯಲ್ಲಿ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲ ಅಂತೇಳಿದರೆ ನಮ್ಮ ಬಾಡಿಯಲ್ಲಿ ಕೆಲವೊಂದು ಇದೆಲ್ಲ ಸ್ಟಾರ್ಟ್ ಆಗ್ತದೆ ಅಂತೇಳಿದರೆ ಅಜೀರ್ಣ ಅಥವಾ ಹೊಟ್ಟೆ ನೋವು ಆ ಥರ ಎಲ್ಲ ಸ್ಟಾರ್ಟ್ ಆಗ್ತದೆ. ಹೇಳಿದರೆ ಬಂದ ತಕ್ಷಣ ಒಬ್ಬೊಬ್ಬರು ಫ್ರಿಜ್ ಓಪನ್ ಮಾಡ್ತಾರೆ, ಕೋಲ್ಡ್ ನೀರು ಕುಡಿತಾರೆ. ಖಂಡಿತ ಕೋಲ್ಡ್ ನೀರು ಕುಡಿಬೇಡಿ. ಅದರ ಬದಲಿಗೆ ಸಾಧಾರಣ ನೀರು, ಮನೆಯಲ್ಲಿ ಬಿಸಿ ನೀರು ಕಾಯಿಸಿ ಆರಿಸಿದ ನೀರು ಇರ್ತದಲ್ಲ ಅದನ್ನು ಕುಡೀರಿ. ಇಲ್ಲ ನಾರ್ಮಲ್ ನೀರೇ ಕುಡಿಬೋದು ನೀವು, ಫ್ರಿಜ್ಜಿದು ನೀರು ಕುಡಿಲಿಕ್ಕೆ ಹೋಗಬೇಡಿ. ಹಾಗೆಯೇ ಐಸ್ ಕ್ರೀಮು ಮತ್ತು ಅಂದರೆ ಐಸ್ ಹಾಕಿರುವಂಥ ಒಂದು ಕೋಲ್ಡ್ ಡ್ರಿಂಕ್ಸು ಅಂಥದ್ದೆಲ್ಲ ಕುಡಿದ್ರೆ ಈ ವೆದರಿಗೆ ಶೀತ ಅಥವಾ ಜ್ವರ ಅಂಥದ್ದೆಲ್ಲ ಬರಲಿಕ್ಕೆ ಸಹ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ನಾನು ಹೇಳೋದು, ಒಂದು ರಿಕ್ವೆಸ್ಟ್ ನಿಮ್ಮ ಜೊತೆ ನಿಮ್ಮ ಹತ್ರ ಮಾಡ್ಕೊಳ್ಳೋದು ನಾನು. ಅಂದರೆ ಈಗ ಚಿಕ್ಕ ಮಕ್ಕಳಿಗೆಲ್ಲ ಗೊತ್ತಾಗೋದಿಲ್ಲಲ್ಲ, ಬಿಸಿಲಿಗೆ ಹೋದ ಬಂದ ತಕ್ಷಣ ಕೋಲ್ಡ್ ನೀರು ಕುಡಿಯೋದು ಅಂತ ಎಲ್ಲ ಮಾಡ್ತಾರೆ. ಖಂಡಿತ ನಾನು ಹೇಳೋದು ಅಂದರೆ ದಯವಿಟ್ಟು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಆಗ್ತದೆ ಅದರಲ್ಲಿ. ಬಿಸಿಲಿಂದ ನಾವು ಬಂದ ತಕ್ಷಣ ನಮಗೆ ಟಯರ್ಡ್ ಆಗಿರ್ತದಲ್ಲ, ತುಂಬ ಸುಸ್ತಾಗಿರ್ತದೆ, ಅಷ್ಟು ಅಷ್ಟು ಬಿಸಿಲು ಹೊರಗಡೆ. ಹೊರಗಡೆ ಅಂತೂ ಮಕ್ಕಳನ್ನು ಹೊರಗಡೆ ಬಿಡಲಿಕ್ಕೆ ಸಹ ಹೆದರಿಕೆ ಆಗ್ತದೆ. ಹೊರಗಡೆ ಮಕ್ಕಳಿಗಂತಲ್ಲ, ನಮಗೀಗ ದೊಡ್ಡವರಿಗಾದರೂ ಸಹ ಒಂದು ಹನ್ನೆರಡರಿಂದ ಮೂರು ಗಂಟೆ ತನಕ ಬಿಸಿಲಿಗೆ ಹೋಗೋದು ಸ್ವಲ್ಪ ಡೇಂಜರೇ. ಹೊರಗಡೆಯಿಂದ ಬಂದು ಒಳಗಡೆ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನೀವು ಬೇರೆ ಕೆಲಸನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಟಿಪ್ಸ್ ಅಂತ ಹೇಳಿದರೆ ಕೂದಲು ಬಗ್ಗೆ, ಈಗ ಹರಳೆಣ್ಣೆಯಿಂದ ನಾವು ಎಷ್ಟೆಲ್ಲ ಉಪಯೋಗ ಮಾಡ್ಕೊಳ್ಬೋದು ಅನ್ನೋ ಒಂದು ಸಣ್ಣದೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹರಳೆಣ್ಣೆಯಿಂದ ನಮಗೆ ನಮ್ಮ ದೇಹಕ್ಕೆ ಎಷ್ಟು ಪ್ರಯೋಜನ ಇದೆ, ಕೂದಲಿಂದ ಹಿಡಿದು ನಮ್ಮ ಪಾದದ ತನಕ ಸಹ ನಾವು ಅದನ್ನು ಯೂಸ್ ಮಾಡ್ಬೋದು. ಅಷ್ಟು ಒಳ್ಳೆಯ ಒಂದು ಇದಂತ ಹೇಳ್ತೇನೆ ನಾನು, ಆಯಿಲ್ ಅದು. ಮೆಡಿಸಿನಿಗೆ ಸಹ ನಾವು ಯೂಸ್ ಮಾಡ್ತೇವೆ, ಅಥವಾ ನಮ್ಮ ಸ್ಕಿನ್ನಿಗಾಗಲಿ ಕೂದಲಿಗಾಗಲಿ ಯಾವ ಥರ ನಾವು ಯೂಸ್ ಮಾಡ್ಬೋದು ಅಂತೇಳಿ. ಅಂದರೆ ಕೂದಲಿಗೆ ನಾವು ಯೂಸ್ ಮಾಡೋದ್ರಿಂದ ಕೂದಲು ಉದ್ರುದು ಕಮ್ಮಿ ಆಗ್ತದೆ, ಮತ್ತು ತಲೆ ಹೊಟ್ಟು ಕಮ್ಮಿ ಆಗ್ತದ್ರಿಂದ, ಮತ್ತು ಇದು ಕೂದಲು ಸಹ ಇದು ಗ್ರೋತ್ ಆಗಲಿಕ್ಕೆ ಸಹ ಒಂದು ಇದಾಗ್ತದೆ. ಅದರಿಂದ ಖಂಡಿತ ನೀವು ಇದನ್ನು ಯೂಸ್ ಮಾಡ್ಬೋದು ಹರಳೆಣ್ಣೆ. ಹಾಗೆಯೇ ಅದರಿಂದ ನಮಗೆ ಸ್ಕಿನ್ನಿಗೆಲ್ಲ ಯಾವ ಥರ ಬೆನಿಫಿಟ್ ಉಂಟಂತೇಳಿ ಸಹ ಸ್ವಲ್ಪ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಹರಳೆಣ್ಣೆ ನೀರಿಂದ ನಮಗೆ ಎಷ್ಟು ಪ್ರಯೋಜನ ಉಂಟಂತೇಳಿ ನಾನು ಹೇಳ್ತೇನೆ ನೋಡಿ. ಈಗ ಸ್ಕಿನ್ನಿಂದ ಹಿಡಿದು ತಲೆ ಕೂದಲಿಗೆ ತಲೆ ಕೂದಲಿಗೆ ಸಹ ಅದು ಒಂದು ಹೇಳ್ತೇನೆ ನೋಡಿ, ರೆಮಿಡಿ ಹರಳೆಣ್ಣೆ ಹೇರ್ ವಾಶ್ ಅಂತೇಳಿ.
ಅದು ಮಾಡಿಕೊಂಡ್ರಂತೂ ಬೆಸ್ಟ್ ಅಂತ ಹೇಳಿ ನಾನು ಹೇಳ್ತೇನೆ. ತಲೆಗೆ ಯಾವುದೇ ಥರದ್ದು ನಿಮಗೆ ಡ್ಯಾಂಡ್ರಫ್ ಆಗಲಿ ಕಜ್ಜಿ ಆಗಲಿ ಯಾವುದು ಸಹ ಆಗೋದಿಲ್ಲ. ಇನ್ನು ಈಗ ಹರಳೆಣ್ಣೆ ನಮಗೆ ಸ್ಕಿನ್ನಿಗೆಲ್ಲ ಹೇಗೆ ನಾವು ಯೂಸ್ ಮಾಡ್ಬೋದು ಅಂತ ಹೇಳ್ತೇನೆ. ಅದರಲ್ಲಿ ತುಂಬ ಪಿಂಪಲ್ ಆಗ್ತದಲ್ಲ, ಈ ಮೊಡವೆಗಳೆಲ್ಲ ಆದಾಗ ಈ ಹರಳೆಣ್ಣೆಯನ್ನು ಸ್ವಲ್ಪ ನೀರಲ್ಲಿ ಹಾಕಿ, ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲಿ ನೀರು ತಗೊಳ್ಳಿ, ಒಂದು ಸ್ಪೂನು ಅಷ್ಟು ಹರಳೆಣ್ಣೆ ಅದರಲ್ಲಿ ಹಾಕಿ, ಅದನ್ನು ಹಾಕಿದ ನಂತರ ನೀವು ಬಾಯಿ ಒಳಗಡೆ ಹಾಕಿ ಮುಕ್ಕಳಿಸ್ಬೇಕು. ಹೀಗೆ ಮುಕ್ಕಳಿಸ್ಬೇಕು, ಕುಡಿಬಾರ್ದು, ಚೆಂದ ಮಾಡಿ ಮುಕ್ಕಳಿಸ್ಬೇಕು. ಅದು ಆಯಿಲ್ ಉಂಟಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ವೈಟ್ ಕಲರ್ ಥರ ಆಗ್ತದೆ. ತುಂಬ ಹೊತ್ತಲ್ಲ, ಸ್ವಲ್ಪ ಹೊತ್ತು ಮುಕ್ಕಳಿಸಿದರೆ ಸಾಕು. ಆ ಮುಕ್ಕಳಿಸಿದ ನಂತರ ನೀವು ಅದನ್ನು ಇದು ಮಾಡಿ ಉಗುಳಿ ಹೊರಗಡೆ ಹಾಕಿ ಆ ನೀರನ್ನು. ಇದರಿಂದ ಏನಾಗ್ತದೆ ಹೇಳಿದರೆ ನಮ್ಮ ಸ್ಕಿನ್ ಮೇಲೆ ಇರುವಂಥ ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ದರೆ ಸಹ ಹೊರಟು ಹೋಗ್ತದೆ, ಮತ್ತು ಸ್ಕಿನ್ ಟೈಟ್ ಆಗ್ತದೆ. ಹೀಗೆ ಮಾಡೋದ್ರಿಂದ ನಮಗೆ ಎಕ್ಸಸೈಸ್ ಸಿಗ್ತದಲ್ಲ ಸ್ಕಿನ್ನಿಗೆಲ್ಲ, ಅದು ಕಮ್ಮಿ ಆಗ್ತದೆ. ಮತ್ತು ಒಬ್ಬರಿಗೆ ನೋಡಿ ಹೋಲ್ ಹೋಲ್ ಥರ ಇರ್ತದಲ್ಲ, ಚಿಕ್ಕ ಚಿಕ್ಕದಾಗಿ ಹೋಲೆಲ್ಲ ಇರ್ತದೆ ನೋಡಿ, ಅದು ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಅದರಿಂದ ಖಂಡಿತ ಟ್ರೈ ಮಾಡಿ. ಇದರಿಂದ ಸೈಡ್ ಎಫೆಕ್ಟ್ ಏನಿಲ್ಲ. ನೀರಲ್ಲಿ ಸ್ವಲ್ಪ ಹರಳೆಣ್ಣೆ ಹಾಕಿ ಬಾಯಿ ಮುಕ್ಕಳಿಸಿ, ಒಳಗೆ ಬಾಯಲ್ಲಿ ಹಾಕಿ ಮುಕ್ಕಳಿಸಿ, ಕುಡಿಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಾಯಿ ಮುಕ್ಕಳಿಸಿ ಅದನ್ನು ಬಿಸಾಡಿ ಆ ನೀರನ್ನು. ಈ ಥರ ಮಾಡ್ತಾ ಬಂದರೆ ನಿಮಗೆ ಮೊಡವೆ ಕಮ್ಮಿ ಆಗ್ತದೆ, ಮತ್ತು ಸ್ಕಿನ್ನಲ್ಲಿರುವಂಥ ಸ್ವಲ್ಪ ಹೋಲ್ಸ್ ಏನಾದರೂ ಆ ಥರ ಇದ್ದರೆ ಅದು ಕಮ್ಮಿ ಆಗ್ತದೆ, ಮತ್ತು ಸ್ಕಿನ್ ಏನಾದರೂ ಸ್ವಲ್ಪ ಜೋತು ಬಿದ್ದಾಗೆಲ್ಲ ಆಗಿದರೆ ಅದು ಸಹ ಕಮ್ಮಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡ್ಬೋದು. ಸೆಕೆಂಡ್ ಅಂತೇಳಿದರೆ ಈ ಹರಳೆಣ್ಣೆ ಹಚ್ಚೋದ್ರಿಂದ ಬ್ಯಾಕ್ಟೀರಿಯಾ ಅದು ಸಹ ಕಮ್ಮಿ ಆಗ್ತದೆ. ಈಗ ಗಂಡಸರು ಈಗ ಶೇವಿಂಗ್ ಎಲ್ಲ ಮಾಡ್ಕೊಳ್ತಾರಲ್ಲ, ಶೇವಿಂಗ್ ಎಲ್ಲ ಮಾಡ್ಕೊಂಡ ನಂತರ ಸ್ವಲ್ಪ ಹರಳೆಣ್ಣೆಯನ್ನು ಮಸಾಜ್ ಮಾಡೋದ್ರಿಂದ ಸಹ ನಿಮಗೆ ಸ್ಕಿನ್ ಸ್ಮೂತ್ ಆಗ್ತದೆ. ಮತ್ತು ಏನಾದರೂ ಶೇವಿಂಗ್ ಮಾಡ್ಕೊಳ್ಳುವಾಗ ಸ್ವಲ್ಪ ಕಟ್ಟೇನಾದರೂ ಆಗಿದ್ದಿದ್ರೆ ಸಹ ಬ್ಲಡ್ ಬರೋದು ಸ್ಟಾಪ್ ಆಗ್ತದೆ. ಖಂಡಿತ ನೀವು ಇದನ್ನು ಮಾಡಿ ನೋಡ್ಬೋದು, ಸ್ಕಿನ್ ಸ್ಮೂತ್ ಆಗ್ತದೆ ಖಂಡಿತವಾಗ್ಲೂ. ನೀವು ಅದನ್ನು ಹಚ್ತಾ ಬರ್ಬೋದು, ಅಂದರೆ ಶೇವಿಂಗ್ ಮಾಡಿದ ನಂತರ ಸ್ಕಿನ್ನಿಗೆ ಸ್ವಲ್ಪ ಅದನ್ನು ಅಪ್ಲೈ ಮಾಡ್ತಾ ಬರ್ಬೋದು. ಅಂದರೆ ಸ್ವಲ್ಪ ಹೊತ್ತು ಇದು ಮಾಡಿ ಮತ್ತು ಮುಖ ವಾಶ್ ಮಾಡ್ಕೊಳ್ಬೋದು. ಅಂತೇಳಿದರೆ ನೀವು ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಹರಳೆಣ್ಣೆ ಹಾಕಿ ಸಹ ನೀವು ಸ್ನಾನ ಮಾಡ್ಬೋದು. ಇಲ್ಲ ಅಂತೇಳಿದರೆ ಖಾಲಿ ಮುಖ ತೊಳಿಲಿಕ್ಕೆ ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ಒಂದು ಸಣ್ಣ ಇದರಲ್ಲಿ ಒಂದು ಅಂದರೆ ಚಂಬಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿ ಚಂದ ಮಾಡಿ, ಅಂದರೆ ನೀರಲ್ಲಿ ಅದು ಮಿಕ್ಸ್ ಆಗಬೇಕು. ಅದರ ನಂತರ ನೀವು ಫೇಸ್ ವಾಶ್ ಮಾಡ್ಕೊಳ್ಬೋದು. ಅದರಿಂದ ಸಹ ನಿಮಗೆ ಸ್ಕಿನ್ ಕ್ಲೀನಿಂಗ್ ಬರ್ತದೆ, ಮತ್ತು ಅದರಿಂದ ಇದು ಏನಾದರೂ ಒಂದು ಕಲೆ ಎಲ್ಲ ಇದ್ದರೆ ಸಹ ಹೊರಟೋಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು. ಅಂದರೆ ಎಲ್ಲರಿಗೂ ಯೂಸ್ ಆಗುವಂಥದ್ದೊಂದು ವಿಡಿಯೋ ಇದು. ಇನ್ನು ವಿಡಿಯೋ ಫುಲ್ ನೋಡಿ, ನಾನು ಅಂದರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಖಾಲಿ ಹರಳೆಣ್ಣೆಯಲ್ಲಿ ಮುಖ ತೊಳಿಲಿಕ್ಕೆ ಬೇಡ ಅಂತೇಳಿದರೆ ಅದಕ್ಕೆ ಸ್ವಲ್ಪ ನೀವು ರೋಸ್ ವಾಟರ್ ಸಹ ಮಿಕ್ಸ್ ಮಾಡ್ಬೋದು. ಅಂದರೆ ನೀರಿಗೆ ಸ್ವಲ್ಪ ಹರಳೆಣ್ಣೆ ಹಾಕ್ತೀರ, ಅದ್ರ ಜೊತೆಗೆ ಸ್ವಲ್ಪ ರೋಸ್ ವಾಟರ್ ಸಹ ಮಿಕ್ಸ್ ಮಾಡಿ ನೀವು ಮುಖ ವಾಶ್ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಸಹ ಮುಖ ಕ್ಲೀನ್ ಆಗ್ತದೆ. ಆಮೇಲೆ ನಾನು ಆವಾಗಲೇ ಹೇಳಿದೆ ನಿಮಗೆ, ಇದು ಹರಳೆಣ್ಣೆ ನೀರಲ್ಲಿ ಹಾಕಿ ಬಾಯಿ ಮುಕ್ಕಳಿಸೋದ್ರಿಂದ ಸ್ಕಿನ್ ಜೋತು ಬೀಳುವುದಿಲ್ಲ, ಅಂದರೆ ಹೀಗೆಲ್ಲ ಆಗ್ತದಲ್ಲ ಅದೆಲ್ಲ ಆಗೋದಿಲ್ಲ, ಮತ್ತು ಸ್ಕಿನ್ ಸ್ವಲ್ಪ ಟೈಟ್ ಥರ ಆಗ್ತದೆ. ಖಂಡಿತ ಮಾಡಿ ನೋಡಿ ನೀವು ಹಾಗೇನಾದರೂ ನಿಮಗೆ ಅನಿಸಿದರೆ. ಆಮೇಲೆ ಇದು ಮುಖಕ್ಕೆಲ್ಲ ಹಚ್ಕೊಳ್ಳೋದ್ರಿಂದ ಮುಖದಲ್ಲಿರುವಂಥ ಕೂದಲು ಸಹ ಕಮ್ಮಿ ಆಗ್ತಾ ಬರ್ತದೆ. ನೀರಿಗೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿ, ಚೂರು ನೀರಿಗೆ, ಆಮೇಲೆ ಸ್ವಲ್ಪ ಮಸಾಜ್ ಥರ ಮಾಡಿಕೊಂಡ್ರು ಸಹ ನಿಮಗೆ ಕೂದಲು ಕಮ್ಮಿ ಆಗ್ತಾ ಬರ್ತದೆ. ಅದರ ನಂತರ ಮುಖ ತೊಳೆದು ಮಾಯ್ಶ್ಚರೈಸರ್ ನೀವು ಕ್ರೀಮನ್ನು ಹಚ್ಕೊಳ್ಬೋದು ಮುಖಕ್ಕೆ. ನೋಡಿದ್ರಲ್ಲ, ಹರಳೆಣ್ಣೆ ನಾವು ಸ್ಕಿನ್ನಿಗೆಲ್ಲ ಯೂಸ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ ಉಂಟಂತೇಳಿ. ಅಂದರೆ ಏನು ಗಾಯ ಆದರೂ ಸಹ ಕಮ್ಮಿ ಆಗ್ತದೆ, ಸ್ಕಿನ್ ಸಹ ಗ್ಲೋ ಆಗ್ತದೆ, ಮತ್ತು ಏನಾದರೂ ಒಂದು ಸಣ್ಣ ಸಣ್ಣ ಕಲೆಗಳಿದ್ದರೆ ಸಹ ಅದರಿಂದ ಕಮ್ಮಿ ಆಗ್ತದೆ. ಖಂಡಿತ ನೀವು ಇದನ್ನು ಹಚ್ಚಿ ನೋಡಿ, ನಿಮಗೆ ಹೇಗೆ ಅನಿಸಲ್ಲ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನೆಕ್ಸ್ಟ್ ಮುಂದಿನ ಅಂತ ಹೇಳಿದರೆ ಹೇರ್ ವಾಶ್ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ತುಂಬ ಸಿಂಪಲ್ಲು, ಖಂಡಿತ ನಿಮಗೆ ಇಷ್ಟ ಆಗ್ತದೆ ಇದು. ಮತ್ತು ಹೇರ್ ಗ್ರೋತ್ ಸಹ ಆಗ್ತದೆ, ಡ್ಯಾಂಡ್ರಫ್ ಆಗೋದಿಲ್ಲ. ಈಗ ಅದನ್ನು ನೀವು ಸ್ವಲ್ಪ ಬರೆದು ಬೇಕಾದರೆ ನೀವು ಇಟ್ಕೊಳ್ಬೋದು. ಈಗ ನಾನು ಹೇಳುವ ಹಾಗೆ ಎಲ್ಲ ಕೂದಲಿನ ಸಮಸ್ಯೆಗೆ ಸಹ ಇದು ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ತೇನೆ. ನೋಡಿ, ಹರಳೆಣ್ಣೆ ಹೇರ್ ವಾಶಿಗೆ ಬೇಕಾಗಿರೋದು ಮೇನ್ ಅಂತ ಹೇಳಿದರೆ ಕಾಫಿ ಪೌಡರ್ ಬೇಕಾಗ್ತದೆ. ಒಂದು ಟೀ ಸ್ಪೂನಷ್ಟು ಕಾಫಿ ಪೌಡರು, ನಿಂಬೆ ಹಣ್ಣಿನ ರಸ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಾಗ್ತದೆ, ಮತ್ತು ಹರಳೆಣ್ಣೆ ಅರ್ಧ ಟೀ ಸ್ಪೂನು. ಆಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದು ಒಂದು ಪ್ಯಾಕೆಟ್ ಬೇಕಾಗ್ತದೆ. ಮತ್ತು ಬೇವಿನ ಎಲೆ ನೀರು ಬೇಕಾಗ್ತದೆ. ಕಹಿ ಬೇವಿನ ಎಲೆ ಉಂಟಲ್ಲ, ಅದನ್ನು ನೀವು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡಬೇಕಾಗ್ತದೆ. ಸೊಪ್ಪು ಕ್ಲೀನಾಗಿ ತೊಳೆದು ಮತ್ತು ನೀವು ನೀರು ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಅಂದರೆ ಆ ನೀರಲ್ಲಿ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಬೇಕಾಗ್ತದೆ. ಬೇವು ಕಹಿ ಬೇವಿನ ಎಲೆ ನೀರಲ್ಲಿ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ರುಬ್ಲಿಕ್ಕೆಲ್ಲ ಏನಿಲ್ಲ, ಅಂದರೆ ಗ್ರೈಂಡ್ ಮಾಡಲಿಕ್ಕಿಲ್ಲ. ಖಾಲಿ ಆ ನೀವು ಆ ಕಹಿ ಬೇವಿನ ಎಲೆ ಉಂಟಲ್ಲ, ಅದನ್ನು ಸ್ವಲ್ಪ ಹೊತ್ತು ನೀವು ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಅದೇ ನೀರಲ್ಲಿ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಕಹಿ ಬೇವಿನ ಎಲೆ ಸಹ ತುಂಬ ಒಳ್ಳೆಯದು ಹೇರಿಗೆ. ಆಮೇಲೆ ಕಾಫಿ ಪೌಡರ್ ನಾವು ಹಾಕೊಳ್ಳೋದ್ರಿಂದ ಹೇರಿದು ಕಲರ್ ಉಂಟಲ್ಲ, ಬ್ಲ್ಯಾಕ್ ಆಗ್ತಾ ಹೋಗ್ತದೆ. ಆಮೇಲೆ ನಿಂಬೆಹಣ್ಣಿನ ರಸ ಸಹ ಡ್ಯಾಂಡ್ರಫಿಗೆ ತುಂಬ ಒಳ್ಳೆಯದು, ಮತ್ತು ಹೇರ್ ಶೈನಿಂಗ್ ಸಹ ಆಗ್ತದೆ. ಹರಳೆಣ್ಣೆದು ಯೂಸ್ ಎಲ್ಲರಿಗೂ ಸಹ ಗೊತ್ತುಂಟು. ಈಗ ಶಾಂಪು ನಾವು ಯೂಸ್ ಮಾಡೋದ್ರಲ್ಲೇ ಎಣ್ಣೆ ಪಸೆ ಎಲ್ಲ ಇರ್ತದಲ್ಲ, ಅದೆಲ್ಲ ಹೋಗ್ಲಿಕ್ಕಂತೇಳಿ ನಾವು ಶಾಂಪು ಯೂಸ್ ಮಾಡೋದು. ಈಗ ನೀವು ಸ್ವಲ್ಪ ಹೊತ್ತು ಆ ಬೇವಿನ ಎಲೆಯನ್ನು ನೆನೆಸಿ ಇಡ್ತೀರಲ್ಲ, ಆ ನೀರು ನಿಮಗೆ ಒಂದು ಬೌಲಷ್ಟು ಬೇಕಾಗ್ತದೆ. ಫಸ್ಟಿಗೆ ಒಂದು ಬೌಲ್ ತೊಗೊಳ್ಳಿ, ಅದರಲ್ಲಿ ಕಾಫಿ ಪೌಡರು, ನಿಂಬೆಹಣ್ಣಿನ ರಸ, ಆಮೇಲೆ ಹರಳೆಣ್ಣೆ, ಆಮೇಲೆ ಬೇವಿನ ನೀರು. ಬೇವಿನ ನೀರು ಅಂತ ಹೇಳಿ ಗೊತ್ತಾಯ್ತಲ್ಲ, ಬೇವಿನ ಎಲೆಯನ್ನು ನೆನೆಸಿಟ್ಟಿರುವಂತಹ ನೀರು. ಆ ನೀರಿಗೆ ಅಂದರೆ ಇದರೆಲ್ಲ ನಾವು ಹಾಕಿರ್ತೇವಲ್ವ, ಅದು ಮಿಶ್ರಣಕ್ಕೆ ಶಾಂಪು ನೀವು ಯಾವುದು ಯೂಸ್ ಮಾಡ್ತೀರೋ ಅದನ್ನು ಆ ಶಾಂಪೂನ ಅದಕ್ಕೆ ಹಾಕಿ. ನಿಮ್ಮ ತಲೆಗೆ ಎಷ್ಟು ನೀವು ಶಾಂಪು ಯೂಸ್ ಮಾಡ್ತೀರಿ, ಒಂದು ಎರಡು ಸ್ಪೂನ, ಮೂರು ಸ್ಪೂನ ಅಥವಾ ಒಂದು ಸ್ಯಾಚೆಟ್ ಅದು ಶಾಂಪು ಅದರಲ್ಲಿ ಹಾಕಿ ಮತ್ತು ಚೆಂದ ಮಾಡಿ ಮಿಕ್ಸ್ ಮಾಡಿ. ಆ ನೀರಲ್ಲಿ ಇದೆಲ್ಲ ಚೆಂದ ಮಾಡಿ ಮಿಕ್ಸ್ ಆಗಬೇಕು. ನೀವು ಸ್ನಾನಕ್ಕೆ ಹೋದಾಗ ಈಗ ನಾವು ತಲೆಗೆ ನೀರೆಲ್ಲ ಹಾಕಿ ಒದ್ದೆ ಮಾಡ್ಕೊಳ್ತೇವಲ್ವ, ಅದರ ನಂತರ ನಾವು ಡೈರೆಕ್ಟ್ ಶಾಂಪೂನ ಕೈಯಲ್ಲಿ ತಗೊಂಡು, ಇನ್ನೊಂದು ಅಂತೇಳಿದರೆ ಡೈರೆಕ್ಟ್ ಶಾಂಪೂನ ಯಾವಾಗಲೂ ತಲೆಗೆ ಅಪ್ಲೈ ಮಾಡಬೇಡಿ ನೀವು. ಹಾಗೆ ಮಾಡೋದ್ರಿಂದ ನಮ್ಮ ಈ ಇದು ಸ್ಕಿನ್ ಇರ್ತದಲ್ಲ ಇಲ್ಲಿ ಒಳಗಡೆ, ಅದೆಲ್ಲ ಡ್ರೈ ಆದಾಗೆ ಆಗಿ ಮತ್ತೆ ಕೂದಲೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಆಮೇಲೆ ನಾವೀಗ ತಲೆ ವಾಶ್ ಮಾಡಲಿಕ್ಕೆ ನೀರೆಲ್ಲ ಹಾಕ್ತೇವಲ್ಲ, ಅದರ ನಂತರ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿರ್ತೇವಲ್ವ, ಅದೇ ನೀರಲ್ಲಿ ನಾವು ತಲೆಯನ್ನು ವಾಶ್ ಮಾಡ್ಕೊಳ್ಬೇಕು. ಶಾಂಪೂ ಎಲ್ಲ ನಾವು ಹಾಕಿರ್ತೇವಲ್ಲ, ನೀವು ಎಕ್ಸ್ಟ್ರಾ ಶಾಂಪು ಹಾಕೋದೇನು ಬೇಡ, ಯಾಕಂದರೆ ಇದರಲ್ಲಿ ನಾವು ಶಾಂಪು ಎಲ್ಲ ಮಿಕ್ಸ್ ಮಾಡಿರ್ತೇವಲ್ವ. ನೋಡಿದ್ರಲ್ಲ ಎಷ್ಟು ಬೆನಿಫಿಟ್ ಉಂಟು. ಕಾಫಿ ಪೌಡರಿಂದ ಬೆನಿಫಿಟ್ ಉಂಟು, ಹರಳೆಣ್ಣೆ ಮತ್ತು ನಿಂಬೆಹಣ್ಣಿನ ರಸ, ಕಹಿಬೇವಿನ ಎಲೆಯ ನೀರು, ಆಮೇಲೆ ಶಾಂಪು, ಇದನ್ನೇ ಹಾಕಿ ನೀವು ತಲೆ ವಾಶ್ ಮಾಡ್ಕೊಳ್ಳಿ. ವಾರಕ್ಕೆ ಒಂದು ಎರಡು ಮೂರು ಸಲ ಇದೇ ಥರ ನೀವು ಸ್ನಾನ ಮಾಡ್ತಾ ಬಂದರೆ ಕೂದಲು ಸಹ ಒಳ್ಳೆ ಗ್ರೋತ್ ಆಗ್ತದೆ, ಶೈನಿಂಗ್ ಬರ್ತದೆ, ಮತ್ತು ಡ್ಯಾಂಡ್ರಫ್ ಆಗೋದಿಲ್ಲ. ಅಥವಾ ತಲೆಗೆ ಈ ಸೆಕೆಗಂತೂ ಮೇನ್ ನಾನು ಹೇಳೋದು, ಈ ಥರ ನೀವು ವಾಶ್ ಮಾಡಿದರೆ ಸೆಕೆಗುಳ್ಳೆ ಆಗ್ತದೆ ನೋಡಿ, ಅದು ಸಹ ಆಗೋದಿಲ್ಲ. ಖಂಡಿತ ನೀವು ಇದೇ ಥರ ಸ್ನಾನ ಮಾಡಿ, ಮಕ್ಕಳಿಗೆ ಸಹ ನೀವು ಮಾಡಿಸ್ಬೋದು, ತೊಂದರೆ ಇಲ್ಲ. ಖಂಡಿತವಾಗ್ಲೂ ಇದೇ ಥರ ಮಾಡ್ತಾ ಬಂದರೆ ಹೇರ್ ಗ್ರೋತ್ ಆಗ್ತದೆ. ನಿಮಗೆ ವಾರಕ್ಕೆ ಎರಡು ಮೂರು ಸಲ ಆಗಲಿಲ್ಲ ಅಂತ ಹೇಳಿದ್ರು ಸಹ ವಾರಕ್ಕೆ ಒಮ್ಮೆ ಆದರೂ ನೀವು ಈ ಥರ ಸ್ನಾನ ಮಾಡ್ತಾ ಬನ್ನಿ. ಅದು ನಿಮಗೇನೆ ಗೊತ್ತಾಗ್ತದೆ, ಅದು ಚೇಂಜಸ್ ನಿಮಗೇನೆ ಗೊತ್ತಾಗ್ತದೆ. ಕಹಿ ಬೇವಿನ ಎಲೆ ಇಲ್ಲ ಅಂತ ಹೇಳಿದ್ರು ಸಹ ನಿಮಗೆ ಈಗ ಕಹಿ ಬ ಇದು ಒಣಗಿದ್ದು ಎಲೆ ಪೌಡರ್ ಎಲ್ಲ ಸಿಗ್ತದಲ್ಲ, ನೀವು ಅದನ್ನೇ ನೆನೆಸಿಟ್ಟು ಮತ್ತೆ ಇದು ಶೋಧಿಸ್ಕೊಂಡು ಆ ನೀರನ್ನು ನೀವು ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆದಂಥ ಒಂದು ರೆಮಿಡಿ ಇದು. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ. ಆದಷ್ಟು ನೀವು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಒಬ್ಬರು ತುಂಬ ಪ್ರಾಬ್ಲಮ್ ಇರ್ತದೆ ಒಬ್ಬರಿಗೆ, ತಲೆಯಲ್ಲಿ ಅದು ಒಂಥರ ಕಜ್ಜಿ ಥರ ಆಗಿ ಇಲ್ಲೆಲ್ಲ ಆಗ್ತದಲ್ಲ, ಇಲ್ಲೆಲ್ಲ ಆಗ್ತದೆ. ಈ ಸೆಕೆಗಂತೂ ತುಂಬ ಆ ಥರ ಆಗೋದು. ಆದಷ್ಟು ನೀವು ಶೇರ್ ಮಾಡಿ, ಯಾರಿಗಾದರೂ ಯೂಸ್ ಆದರೆ ಆಗಲಿ ಅಲ್ವಾ. ಆಮೇಲೆ ಇನ್ನೊಂದು ಅಂತ ಹೇಳಿದರೆ ಹರಳೆಣ್ಣೆಯಿಂದ ಇನ್ನೊಂದು ಉಪಯೋಗ ಅಂತ ಹೇಳಿದರೆ, ಡೆಲಿವರಿ ಆದ ನಂತರ ನೋಡಿ ಒಬ್ಬರಿಗೆ ಸ್ಕ್ರೆಚ್ ಮಾರ್ಕ್ ಅಂತ ಹೇಳಿದರೆ ಇದು ವೈಟ್ ವೈಟ್ ಥರ ಮಾರ್ಕ್ ಎಲ್ಲ ಬರ್ತದೆ ಇಲ್ಲಿ ಹೊಟ್ಟೆ ಮೇಲೆ, ಈ ತೊಡೆ ಮೇಲೆಲ್ಲ. ಅದಕ್ಕೆ ಸಹ ನೀವು ಡೈಲಿ ನೀವು ಈ ಹರಳೆಣ್ಣೆಯನ್ನು ಹಚ್ಚುತ್ತಾ ಬಂದು, ಅಂದರೆ ಹಚ್ಚಿ ಹಚ್ಚಿ ಮತ್ತೆ ಸ್ನಾನ ಮಾಡಿದರೆ ಅಸ್ ಇದು ಮಾರ್ಕ್ ಸಹ ವೈಟ್ ಮಾರ್ಕ್ ಇರ್ತದಲ್ಲ, ಅದು ಸಹ ಹೊರಟೋಗ್ತದೆ. ಅದರ ನಂತರ ನಿಮಗೆ ಬಾಯಿಯಲ್ಲಿ ಹುಣ್ಣೇನಾದರೂ ಆಗಿದ್ರು ಸಹ, ಇದು ಸಹ ನಾನು ಮೊದಲೊಮ್ಮೆ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಬಾಯಿ ಹುಣ್ಣಾದರೂ ಸಹ ನೀವು ಅದನ್ನು ಹಚ್ತಾ ಬಂದರೆ ಅದು ಸಹ ಕಮ್ಮಿ ಆಗ್ತದೆ. ಆಮೇಲೆ ಇದು ರಾತ್ರಿ ಮಲಗೋಕ್ಕಿಂತ ಮೊದಲು ಐಬ್ರೋಗೆ ಅಥವಾ ಕಣ್ಣಿನ ಡಾರ್ಕ್ ಸರ್ಕಲಿಗೆ ಅದಕ್ಕೆಲ್ಲ ಹಚ್ಚಿದ್ರೆ ಸಹ ಕಮ್ಮಿ ಆಗ್ತದೆ. ಇನ್ನೊಂದಂತೇಳಿದರೆ ಹೊಕ್ಕಳಿಗೆ ಹಚ್ಚೋದ್ರಿಂದ ಸಹ ತುಂಬ ಉಪಯೋಗ ಉಂಟು ಇದು ಎಣ್ಣೆ. ನಂತರ ಕಾಲಿನ ಪಾದಕ್ಕೆ ಆಗಲಿ ಅಂಗೈಗಾಗಲಿ ನೀವು ಈ ಹರಳೆಣ್ಣೆ ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಳ್ಬೋದು. ತುಂಬ ತಂಪಿನ ಗುಣ ಇರುವಂಥದ್ದು. ಈ ಸೆಕೆಗೆ ನಾನು ಹೇಳೋದು, ಈ ವೆದರಿಗಂತೂ ಬೆಸ್ಟ್ ಇದು. ಕಾಲಿನ ಪಾದಕ್ಕಾಗಲಿ ಅಥವಾ ಅಂಗೈಗೆ, ಆಮೇಲೆ ಕಣ್ಣಿಗೆ, ಹೈಬ್ರೋಗೆಲ್ಲ ಅಂದರೆ ಕೂದಲೆಲ್ಲ ಕಮ್ಮಿ ಇದ್ದವರು ಇದನ್ನೆಲ್ಲ ಹಚ್ಚಿದರೆ ಸ್ವಲ್ಪ ಇದಾಗ್ತದೆ, ಡಾರ್ಕ್ ಆಗಿ ಬರ್ತದೆ. ಆಮೇಲೆ ನೀವು ಒಂದು ವೇಳೆ ನಿಮಗೆ ಮೋಷನ್ ಆಗಲಿಲ್ಲ ಅಂತೇಳಿದರೆ ಸಹ ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ ತಣ್ಣೀರು, ಬಿಸಿನೀರಲ್ಲ, ಒಂದು ಸಣ್ಣ ಲೋಟದಲ್ಲಿ ಸ್ವಲ್ಪ ತಣ್ಣೀರು ತೊಗೊಳ್ಳಿ. ತಣ್ಣೀರು ತೊಗೊಂಡು ಸ್ವಲ್ಪವೇ ಅದರಲ್ಲಿ ಹರಳೆಣ್ಣೆ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ರಾತ್ರಿ ನೀವು ಮಲಗುವಾಗ ಅದನ್ನು ಕುಡಿದು ಮಲ್ಕೊಳ್ಳಿ. ಬೆಳಿಗ್ಗೆ ನಿಮಗೆ ಮೋಷನ್ ಸಹ ಕರೆಕ್ಟಾಗಿ ಆಗ್ತದೆ. ಇದು ತುಂಬ ಜನರಿಗೆ ಯೂಸ್ ಆಗಿದೆ ನಾನು ಹೇಳಿದ್ದು. ಖಂಡಿತ ನೀವು ಸಹ ಟ್ರೈ ಮಾಡಿ ನೋಡ್ಬೋದು. ಇಷ್ಟು ಟಿಪ್ಸಲ್ಲಿ ಅಂದರೆ ಹೋಮ್ ರೆಮಿಡೀಸಲ್ಲಿ ಯಾವುದು ಇಷ್ಟ ಆಯ್ತು ಅಂತೇಳಿ ಖಂಡಿತ ಹೇಳಿ. ನಾನು ಪುನಃ ಪುನಃ ಹೇಳ್ತೇನೆ, ಇದು ಹೇರ್ ವಾಶ್, ಹರಳೆಣ್ಣೆ ಹೇರ್ ವಾಶು ತುಂಬ ಬೆಸ್ಟ್. ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.